ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಕೋಲಾರದ ಹೆಸರಾದಂತಹ ಸಿಎಂ ಟೊಮೆಟೊ ಮಂಡಿಯಲ್ಲಿ ಇದ್ದೀವಿ. ಬನ್ನಿ, ನಾವು ಪ್ರತಿದಿನ ಕೂಡ ಆಕ್ಷನ್ ಆದ್ಮೇಲೆ ನಿಮಗೆ ಬೆಲೆ ತೋರಿಸ್ತಾ ಇದ್ವಿ. ಅದೇ ರೀತಿ ಕೂಡ ಇವತ್ತು ಭಾನುವಾರ. ಬನ್ನಿ, ಭಾನುವಾರ ಸಿಎಂ ಟೊಮೆಟೊ ಮಂಡಿಯಲ್ಲಿ ನಾಟಿ ಎಷ್ಟೋಗಿದೆ, ಸೀಡ್ಸ್ ಎಷ್ಟೋಗಿದೆ ಅನ್ನೋದನ್ನ ತಿಳಿಯೋಣ.
ಇನ್ನೂರು, ಇನ್ನೂರ ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲ್ವತ್ತು, ಇನ್ನೂರ ನಲ್ವತ್ತು ರೂಪಾಯಿ, ಇನ್ನೂರ ನಲ್ವತ್ತು ರೂಪಾಯಿ ಎಫ್ ಆರ್. ಅರವತ್ತು, ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಇನ್ನೂರ ಎಂಬತ್ತು, ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು, ಇನ್ನೂರ ತೊಂಬತ್ತೈದು ರೂಪಾಯಿ. ತೊಂಬತ್ತು ಬೇಡ, ಐದಕ್ಕೆ ಬೇಕು. ಅರವತ್ತು, ನಲವತ್ತು, ಐವತ್ತು, ಐವತ್ತು, ಅರವತ್ತು, ಅರವತ್ತು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ಇನ್ನೂರ ತೊಂಬತ್ತೊಂಬತ್ತೈದು. ಸರಿಯಾಗಿ ಮುನ್ನೂರು, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹತ್ತು ರೂಪಾಯಿ, ಮುನ್ನೂರ ಹದಿನೈದು, ಮುನ್ನೂರ ಹದಿನೈದು ರೂಪಾಯಿ, ಮುನ್ನೂರ ಹದಿನೈದು ಆರ್ ಎಂ ಎಸ್. ಮುನ್ನೂರು, ಮುನ್ನೂರ ಐದು, ಹತ್ತು, ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತು ರೂಪಾಯಿ ಬಜಾಜ್. ಮೂವತ್ತು, ಮೂವತ್ತೈದು, ಮುನ್ನೂರ ಮೂವತ್ತೈದು, ಮುನ್ನೂರ ಮೂವತ್ತೈದು, ಮುನ್ನೂರ ಮೂವತ್ತೈದು, ಮುನ್ನೂರ ಮೂವತ್ತೈದು ರೂಪಾಯಿ. ಯಾಕೆ ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತೈದು, ಮುನ್ನೂರ ಮೂವತ್, ನಲವತ್ತು, ಮುನ್ನೂರ ನಲವತ್ತು ರೂಪಾಯಿ, ಮುನ್ನೂರ ನಲವತ್ತು ರೂಪಾಯಿ ಸಿಎನ್. ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು, ಐವತ್ತು, ಐವತ್ತೈದು, ಮುನ್ನೂರ ಐವತ್ತೈದು, ಮುನ್ನೂರ ಐವತ್ತೈದು, ಮುನ್ನೂರ ಐವತ್ತೈದು ರೂಪಾಯಿ ವಿಡಿಯೋ. ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತು ರೂಪಾಯಿ ಆರ್ ಆರ್. ಐವತ್ತೈದು, ಅರವತ್, ಅರವತ್ತೈದು, ಇನ್ನೂರ ಅರವತ್ತೈದು ರೂಪಾಯಿ ಬ್ಲ್ಯಾಕ್ ಬ್ಯೂಟಿ. ಮುನ್ನೂರ ಎಪ್ಪತ್ತು ರೂಪಾಯಿ, ಮುನ್ನೂರ డెబ్బై, డెబ్బై ఐదు, మున్నూర డెబ్బై ఐదు, ఎనభై, ఎనభై ఐదు, ಮುನ್ನೂರ ಎಂಬತ್ತೈದು ರೂಪಾಯಿ, ಇನ್ನೂರ ಅರವತ್ತು ರೂಪಾಯಿ, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತು ರೂಪಾಯಿ, ಇನ್ನೂರ ಎಪ್ಪತ್ತು ರೂಪಾಯಿ ಎಸ್ ಕೆ ಮೈ ಇನ್ಕೋ ನವ್ವತ್ತು ಇನ್ಕೋ ತೀಸ್.
ನೀವು ಪ್ರತಿದಿನ ಟೊಮೆಟೊ ಬೆಲೆ ನೋಡ್ಬೇಕಾ? ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಹೈ.